ರಾಯನ ನೋಡು ಕುರುಬರ ಕುಡಿಯ
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ
ಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿ ಕುರುಬರ ಕುಡಿಯ ಅವರಿಗೆ ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ ಕುರುಬರ ಕುಡಿಯ ಬಿರ್ಜರ್ಗೆ ಬೆಂಕಿಯ ಕಿಡಿಯ ಕುರುಬರ ಕುಡಿಯ ಅವರಿಗೆ ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ
ಕುರುಬರ ಕುಡಿಯ ಬ್ರಿಟಿಷರಿಗೆ ಬೆಂಕಿಯ ಕಿಡಿ ಕುರುಬರ ಕುಡಿಯ ಅವರಿಗೆ ಬೆಂಕಿಯ ಕಿಡಿಯ.
ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ ಸಂಗೊಳ್ಳಿ ರಾಯಣ್ಣ ನೋಡು ಕುರುಬರ ಕುಡಿಯ ಕುರುಬರ ಕುಡಿಯ ಬಿರ್ಸಗೆ ಬೆಂಕಿಯ ಕಿಡಿಯ ಕುರುಬರ ಕುಡಿಯ ಅವರಿಗೆ ಬೆಂಕಿಯ ಕಿಡಿಯ.
ಮಾನ್ಯದ ಹೊಲಕ್ಕ ರೋಗನವರು ಪರಮಣ ಒಡಿಯ ಭರಮಣ ಕೆಂಚವನು ಒಡಲು ಜನಿಸಾದ ಹಾಲು ಮಟ್ಟ ಮಿಡಿಯ. ರಕ್ತ ಮಾನ್ಯದ ಹೊಲಕ್ಕ ರೋಗನವರು ಪರಮಣ ಒಡಿಯ ಭರಮಣ ಕೆಂಚವನು ಒಡಲು ಜನಿಸಾದ ಹಾಲು ಮಟ್ಟ ಮಿಡಿಯ. ರಾಯನ ನನ್ನ ತಲೆ ಮ್ಯಾಲ್ ಬಂಗಾರ ಜಡಿಯ.
ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ.
ನನ್ನ ತಲೆ ಮ್ಯಾಲ್ ಬಂಗಾರ ಜಡಿಯ.
ನನ್ನಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ.
ಬಂಗಾರ ಜಡಿಯ ಆ ಬಿಟ್ಟೋಗ ಬಿಟ್ಟರ ಮುಡಿಯ. ಬಂಗಾರ ಜಡಿಯ ಆ ಬಿಟ್ಟೋಗ ಬಿಟ್ಟರ ಮುಡಿಯ.
ಸಂಗೊಳ್ಳಿ ಕುರುಬರ ಕುಡಿಯ. ಸಂಗೊಳ್ಳಿ ಕುರುಬರ ಕುಡಿಯ. ಕುರುಬರ ಕುಡಿಯ ಬಿಸಿಗೆ ಬೆಂಕಿಯ ಕಿಡಿಯ. ಕುರುಬರ ಕುಡಿಯ ವೈರಿಗೆ ಬೆಂಕಿಯ ಕಿಡಿಯ.
ರಕ್ತ ಮಾನ್ಯದ ಹೊಲಕ್ಕ ರೋಗನವರು ಬರಮಣ ಒಡಿಯ. ಬರಮಣ ಕೆಂಚವನ ಒಡೆಯೋಳು ಜನಿಸಾದ ಹಾಲು ಮತ್ತೆ ಮಿಡಿಯ. ರಾಯಣ್ಣನ ತಲೆ ಮ್ಯಾಲ್ ಬಂಗಾರ ಜಡಿಯ.
ರಾಯಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ.
ನನ್ನಣ್ಣನ ತಲೆ ಮ್ಯಾಲ್ ಬಂಗಾರ ಜಡಿಯ.
ನನ್ನಣ್ಣನ ತಲೆ ಮ್ಯಾಲ ಬಂಗಾರ ಜಡಿಯ.
ಬಂಗಾರ ಜಡಿಯ ಬಿಟ್ಟೋಗ ಬಿಟ್ಟರ ಮುಡಿಯ. ಬಂಗಾರ ಜಡಿಯ ಬಿಟ್ಟೋಗ ಬಿಟ್ಟರ ಮುಡಿಯ.
ಸಂಗೊಳ್ಳಿ ಕುರುಬರ ಕುಡಿಯ. ಸಂಗೊಳ್ಳಿ ಕುರುಬರ ಕುಡಿಯ. ಕುರುಬರ ಕುಡಿಯ ಬಿಸಿಗೆ ಬೆಂಕಿಯ ಕಿಡಿಯ. ಕುರುಬರ ಕುಡಿಯ ವೈರಿಗೆ ಬೆಂಕಿಯ ಕಿಡಿಯ.
ಹಲವಾರು ವರ್ಷ
ಏನ್ ಮಾಡೋರಿಪ್ಪ?
ಏ ಹಲವಾರು ವರ್ಷ ಹಳಬಿಕ್ಕೆ ಮಾಡಿ ಆಗಿ ಗಂಡ ಗಡಿಯ. ಕುಲಕರ್ಣಿ ಬಾಳನ ಕುತ್ತಂತ್ರ ಮಾಡಿದರ ತಪ್ಪಲಿಲ್ಲ ನಡಿಯ. ಕೆಂಚವ್ವನ ತಲೆ ಮೇಲೆ ಹೊಚ್ಚಾರ ಕಲ್ಲಿನ ಪಡಿಯ.
ಕೆಂಚವ್ವನ ತಲೆ ಮೇಲೆ ಹೊಸ ಕಲ್ಲಿನ ಪಡಿಯ.
ನನ್ನವ್ವನ ತಲೆ ಮೇಲೆ ಹೊಚ್ಚಾರ ಕಲ್ಲಿನ ಪಡಿಯ.
ನನ್ನವ್ವನ ತಲೆ ಮೇಲೆ ಹೊಸ ಕಲ್ಲಿನ ಪಡಿಯ.
ಕಲ್ಲಿನ ಪಡಿಯ ಬಿಡ್ಚನ ಬಸವಗೆ ಉಡಿ. ಕಲ್ಲಿನ ಪಡಿಯ ಬಿಡಿಸನ ಬಸವಡಿ ಉಡಿಯ.
ಸಂಗೊಳ್ಳಿ ಕುರುಬರ ಕುಡಿಯ, ಸಂಗೊಳ್ಳಿ ಕುರುಬರ ಕುಡಿಯ, ಕುರುಬರ ಕುಡಿಯ, ಬಿಟ್ಟಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ, ಅವರಿಗೆ ಬೆಂಕಿಯ ಕಿಡಿಯ.
ಹಲವಾರು ವರ್ಷ ಹಳಬಿಕ್ಕಿ ಮಾಡ್ಯಾನ ಆಗಿ ಗಂಡ ಗಡಿಯ. ಕುಲಕರ್ಣಿ ಬಾಳನ ಕುತ್ತತ್ರ ಮಾಡಿದರು ತಪ್ಪಲಿಲ್ಲ ನಡಿಯ. ಕೆಂಚವ್ವನ ತಲೆ ಮೇಲೆ ವರ್ಷದ ಕಲ್ಲಿನ ಪಡಿಯ.
ಕೆಂಚವ್ವನ ತಲೆ ಮೇಲೆ ವರ್ಷ ಕಲ್ಲಿನ ಪಡಿಯ.
ನನ್ನವ್ವನ ತಲೆ ಮೇಲೆ ವರ್ಷದ ಕಲ್ಲಿನ ಪಡಿಯ.
ನನ್ನವ್ವನ ತಲೆ ಮೇಲೆ ವರ್ಷ ಕಲ್ಲಿನ ಪಡಿಯ.
ಕಲ್ಲಿನ ಪಡಿಯ ಬಿಡ್ಸನ ಬಸವಡಿ ಉಡಿಯ. ಕಲ್ಲಿನ ಪಡಿಯ ಬಿಡ್ಸನ ಬಸವಡಿ ಉಡಿ.
ಸಂಗೊಳ್ಳಿ ಕುರುಬರ ಕುಡಿಯ, ಸಂಗೊಳ್ಳಿ ಕುರುಬರ ಕುಡಿಯ, ಕುರುಬರ ಕುಡಿಯ, ಬಿಟ್ಟಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ, ಅವರಿಗೆ ಬೆಂಕಿಯ ಕಿಡಿಯ.
ಹೆಬ್ಬುಲಿ ರಾಯಣ್ಣ ಹೆದರ್ಲಿ ನೆಲಕ್ಕಾಗಿ ಹೋದರಡಿ. ತಂಗಿದ ತಿಳಿದು ತಾಳಿ ಕಾಯಣ ಆಗಿ ತಪ್ಪ ತಡಿಯ. ಹೆಬ್ಬುಲಿ ರಾಯಣ್ಣ ಹೆದರ್ಲಿ ನೆಲಕ್ಕ ಆಗಿ ಹೋದರಡಿಯ. ಏ ತಂಗಿ ಅಲ್ಲಿ ಕಾಯಣ ಆಗಿ ತಪ್ಪ ತಡಿಯ. ನಿನ್ನ ಗಂಡಗ ಪೂರ್ತಿ ಹೇಳುವ ನನ್ನ ಮಾತು ಕಡಿ.
ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮತ ಕಡಿಯ.
ನಿನ್ನ ಗಂಡಗ ಪೂರ್ತಿ ಹೇಳುವ ನನ್ನ ಮಾತು ಕಡಿಯ.
ನಿನ್ನ ಗಂಡಗ ಬುದ್ಧಿ ಹೇಳುವ ನನ್ನ ಮತ ಕಡಿಯ.
ನನ್ನ ಮಾತು ಕಡಿಯ ಮಾಡ್ತೀನಿ ಒತ್ತ ಪುಡಿ ಪುಡಿ. ನನ್ನ ಮಾತು ಕಡಿಯ ಮಾಡ್ತೀನಿ ಒತ್ತ ಪುಡಿ ಪುಡಿ.
ಸಂಗೊಳ್ಳಿ ಕುರುಬರ ಕುಡಿಯ, ಸಂಗೊಳ್ಳಿ ಕುರುಬರ ಕುಡಿಯ, ಕುರುಬರ ಕುಡಿಯ, ಬಿಟ್ಟಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ, ಅವರಿಗೆ ಬೆಂಕಿಯ ಕಿಡಿಯ.
ನಮ್ಮೋಡಗ ನಿನ್ನಟ್ಟು ಚಂದ ಯಾರಿಲ್ಲ.
ನಮ್ಮೋರಾಗ ನಿನ್ನಷ್ಟು ಚಂದಾರಿಲ್ಲ.
ನಮ್ಮೋಡಗ ನಿನ್ನ
ಚಂದಾರಿಲ್ಲ. ನಮ್ಮೋರಾಗ ನಿನ್ನಷ್ಟು ಚಂದಾರಿಲ್ಲ.
ಗೆಳತಿ ನಿನ್ನ ಸಿಟ್ಟ ಮುಗಿಲ ತುದಿಯ ಮ್ಯಾಗ. ಗೆಳತಿ ನಿನ್ನ ಸಿಟ್ಟ ಮುಗಿಲ ತುದಿಯ ಮ್ಯಾಗ.
ಬೀಡಿ ಕಚೇರಿಗೆ
ಏನ್ ಮಾಡ್ಯಾನ್ರಿಪ್ಪ? ಬೆಂಕಿ ಹಚ್ಚದೇನು?
ಇಲ್ಲ, ನಾಟಕ ಮಾಡ್ಯಾನ.
ಇಲ್ಲ ಇಲ್ಲ, ಬೆಂಕಿ ಹಚ್ಚ ಬೇಡಿ ಕಚೇರಿಗೆ.
ಬೀಡಿ ಕಚೇರಿಗೆ ಬೆಂಕಿ ಹತ್ತಿ ಹಾರಿಸದ ಹೊಡಿಯ, ಎದುರಿಗೆ ಬಂದವರಿಗೆ ಬೆದರಿಸಿ ಬೀಳ್ತಿದ ನಮಗ್ಯಾರು ಗೋಡಿಯ. ಬೀಡಿ ಕಚೇರಿಗೆ ಬೆಂಕಿ ಹತ್ತಿ ಹಾರಿಸದ ಹೊಡಿಯ, ಎದುರಿಗೆ ಬಂದವರಿಗೆ ಬೆದರಿಸಿ ಬಿಡ್ತಿದ ನಮಗ್ಯಾರು ಗೋಡಿಯ. ಭೀಮನಂಗ ಬರ್ಸಲ ರಾಯಣ ತೊಡಿಯ, ಭೀಮನಂಗ ಬಸಲ ರಾಯಣ ತೊಡಿಯ, ರಾಯಣನ ತೊಡಿಯ ಸಿಗ್ತದ ಹದಿನಾರು ಅಡಿ, ರಾಯಣನ ತೊಡಿಯ ಸಿಗ್ತದ ಹದಿನಾರು ಅಡಿಯ. ಬೀಡಿ ಕಚೇರಿಗೆ ಬೆಂಕಿ ಹಚ್ಚಿ ಹಾರಿಸನ ಉಡಿ, ಎದುರಿಗೆ ಬಂದವರಿಗೆ ಬೆದರಿಸಿ ಬಿಡ್ತಿದ ನಮಗೆ.
ಏ ಬಿಡಬೇಡ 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 ಬಿಡಬೇಡ.
ಬೀಡಿ ಕಚೇರಿಗೆ ಬೆಂಕಿ ಹಚ್ಚಿ ಹಾರಿಸನ ಉಡಿ, ಎದುರಿಗೆ ಬಂದವರಿಗೆ ಬೆದರಿಸಿ ಬಿಡ್ತಿಲ್ಲ ನಮಗೆ ಯಾರು ಗೋಡಿಯ. ಭೀಮನಂಗ ಬಸಲೆಯದು ರಾಯಣ ತೊಡಿ, ಭೀಮನಂಗ ಬಸಲೆಯದು ರಾಯಣ
ಪ್ರೇಮನಾಗ ಬಸರಿದು ರಾಯನ ಪಡೆಯ,
ರಾಯಣನ ತೊಡಿಯ ಸಿಗ್ತಿದ ಹದಿನಾರು ಅಡಿ, ರಾಯಣನ ತೊಡಿಯ ಸಿಗ್ತಿದ ಹದಿನಾರು ಅಡಿ.
ಸಂಗೊಳ್ಳಿ ಕುರುಬರ ಕುಡಿಯ, ಸಂಗೊಳ್ಳಿ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿರ್ಸಗೆ ಬೆಂಕಿಯ ಕೆಡೆಯ, ಕುರುಬರ ಕುಡಿಯ ಅವರಿಗೆ ಬೆಂಕಿಯ ಕೆಡೆಯ.
ಅಂಡ ಬ್ರಿಟಿಷರ
ಏನ್ ಮಾಡ್ಯಾನ್ರಿಪ್ಪ? ಚಂಡ ಕರೆದನು ಚಂಡ
ಚಂಡ ಕಡದ
ಹೆಂಗ?
ಖರೇ. ಕೊನೆಗೊಮ್ಮೆ ಸಂಗೊಳ್ಳಿ ರಾಯಣ್ಣ.
ಖಾಸ ಸ್ವಾದರ ಮಾವನೇ ಮೋಸ ಮಾಡ ನಮ್ಮವರೇ.
ಅಂತ ಸೋದರ ಮಾವುಗಳು ಬೇಕೇ?
ಅವ್ರಿಗೆ ಹಸಿ ಕಟ್ಟಿಗೆ ಬೆಂಕಿ ಹಚ್ಚೋದು ನನ್ನ ಮಗನ.
ಹಸಿ ಕಟ್ಟಿಗೆ ಹಾಕಿ ಬೆಂಕಿ ಹಚ್ಚೋದಲ್ಲ.
ಹಾ
ಸಂಗೊಳ್ಳಿ ರಾಯಣ್ಣ ಸೋದರ ಮಾವು ಕಾಡನ ಅಂತೇಳಿ ಕಲಿಯುಗದ ಸಂಗೊಳ್ಳಿ ರಾಯಣ್ಣ ಕೀರ್ತಿ ಉಳ್ದದ.
ಉಳದಲ್ಲ
ಲಿಂಗ ವೀರಣ್ಣದವ್ರಿಗೆ ಕಳೆ ನಾರಾಯಣಗೌಡ ಕಾಡನ ಅಂತೇಳಿ ವೀರಪ್ಪನ ಕೀರ್ತಿ ಉಳ್ದು.
ಉಳದಲ್ಲ.
ನಮ್ಮ ಸೋದರ ಮಾವು ನಮ್ಮ ಕಾಡನ ಅಂತೇಳಿ ನಮ್ಮ ಕೀರ್ತಿ ಉಳ್ದ ಹೋಗುಳೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗ ಅವ್ರ ಮಾವ ಕಾಡಿ ಕಲ್ಲು ಕೇಸಲಕತ್ತದ. ಅವ್ರ ಮಾವ ಅವನಿಗೆ ಹಂಗ ಕಾಡ್ದ.
ಹಾ,
ಲಿಂಗ ಬೀರದೇವರ ಮಾವ ಕಳಿ ನಾರಾಯಣಗೌಡ.
ಏನ್ ಮಾಡ್ಯಾನ್ರಿಪ್ಪ?
ಆ ಅವ ಬೀರದೇವ್ರಿಗೆ ಯಾರೇನ ಕಚ್ಚಕೊಡದ ಅವನಿಗೆ ಹಂಗ ಕಾಡ್ದ.
ಹಾ,
ಮತ್ತ ನಿಮ್ಮ ಮಾವ ನಿನಗೆ ಕಾಡೇನಂದ್ರೆ ನಿನಗೆ ಹಂಗ ಕಾಡ್ದ.
ನನ್ಗೇನ್ ಕಾಡ್ತಾನ? ಮದುವೆಯಾಗ ವರದಕ್ಷಿಣೆ ಕೊಟ್ಟಿಲ್ಲ, ಬಂಗಾರ ಹಾಕಿಲ್ಲ ನನ್ಗ.
ಹಿಂಗ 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 ಕಾಡ್ದ ಕೀರ್ತಿ ಉಳಿತದ ನಮಗನ.
ಹೆಂಗ್ ಉಳಿತಾರಿಪ್ಪ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗ ಯಾವ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕು ನಂದಗೌಡ ಗಲ್ಲಿಗೆ ಮುಂದ ತಾಯಿ ಕೆಂಚವಿಂದ ಎದಿ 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 ಬಡ್ಕೊಂಡು ಹೋಗ್ತೀನಿ.
ಅಳ್ತಾಳ ತಾಯಿ ಕೆಂಚ ಬಾಯಿ ಅಳ್ತಾಳ್ರಿಪ್ಪ ಎದೆ ಎದೆ ಬಡ್ಕೊಂಡು.
ರಾಯಣ್ಣ, ನಿನ್ನ ಕೈಯಾರೆ ಐದು ಹಿಡಿ ಮಣ್ಣು ಹೋಗುದು ನನ್ನಂತೆ ಸಂಸ್ಕಾರ ಮಾಡ್ಬೇಕಾಗಿತ್ತು ಮಗು.
ಯಾಕೆವ ರಾಯಣ್ಣ?
ರಾಯಣ್ಣ, ನನ್ನ ಕೈಯಾರೆ ನಿನ್ನಂತೆ ಸಂಸ್ಕಾರ ಮಾಡುವಂತ ಯಾಳೆ ಬತ್ತಲೋ ರಾಯಣ್ಣ ತಿಳಿ ಕಣ್ಣಾನ ನೀರು ದಳ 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 ಸುರಿಸ.
ಅಳ್ತಾಳ ತಾಯಿ ಕೆಂಚ ಬಾಯಿ ಅಳ್ತಾಳ್ರಿಪ್ಪ, ಕಣ್ಣ ನೀರ ದಳ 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 ಸುರಿಸಿ.
ಆ ವೇಳಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂತ ಮಾತು ಹೇಳ್ದ?
ಎಂತ ಮಾತು ಹೇಳನ್ರಿಪ್ಪ?
ಇವ ಹಗಲು ಬಾಳಾಗ ಮುಗುಲು ಹರಿದು ಬಿದ್ರು ಇದು ಬಗಲೆತ್ತು ಕುಲ ಅಲ್ಲ, ಇದು ಕುರುಬರ ಕುಲ ಅಂತ ಹೇಳಿ ಧೈರ್ಯದಿಂದ ಮಾತು ಹೇಳ್ದ.
ಹಾ, ಹೌದು ಹೌದು, ಸಂಗೊಳ್ಳಿ ರಾಯಣ್ಣ ಧೈರ್ಯದಿಂದ ಮಾತು ಹೇಳಣ ತಾಯಿಗೆ.
ಕೊನೆ ಮಾತು ಎಂತ ಹೇಳ್ದ?
ಎಂತ ಹೇಳನ್ರಿಪ್ಪ?
ಇವ ನಾ ತುಡುಗ ಸುಲಿಗೆ ಮಾಡಿ ಗಲ್ಲಿ ಹೊಂಟಿಲ್ಲ,
ಏನ್ ಮಾಡಿದ ರಾಯಣ್ಣ?
ನಾ ಭಾರತ ದೇಶದ ಸಲುವಾಗಿ ಹೋರಾಡಿನ, ದೇಶದ ಸಲುವಾಗಿ ಹೋರಾಡಿನಿ.
ಹಾ
ಕೆಟ್ಟ ಬ್ರಿಟಿಷರು ಮೋಸ ಮಾಡ್ಯಾರ.
ಹಾ,
ತಾಯಿ ನಿಜಕ್ಕೂ ರೋಜನ ಮಾಡಬೇಡ.
ಅಳ್ಳಕ್ ಹೋಗ್ಬೇಡ.
ನಾವೊಬ್ಬ ರಾಯಣ್ಣ ಹೋದ್ರೆ ಏನಾಯ್ತು, ಮನೆಗೊಬ್ಬ ರಾಯಣ್ಣ ಹುಟ್ಟಿ ಬಂದು ಕೆಟ್ಟ ಬ್ರಿಟಿಷರನ್ನು ಹೊಡೆದು ಹೊಡ್ತಂತೇಳಿ ಧೈರ್ಯದಿಂದ ಮಾತು ಹೇಳ್ದ.
ಹೌದು ಹೌದು, ಸಂಗೊಳ್ಳಿ ರಾಯಣ್ಣ ಧೈರ್ಯದಿಂದ ಮಾತು ಹೇಳೋಣ ಅಂತೇಳಿ ಎಂತದ್ ಕೂಡಿ ಬಂದದ್ರಿಪ್ಪ?
ಅವ ಅಂತ ಧೈರ್ಯದಿಂದ ಮಾತು ಹೇಳತ್ತಿ ಅಂತದ್ ಕೂಡಿ ಬಂತು.
ಎಂತದ್ ಕೂಡಿ ಬಂದದ್ರಿಪ್ಪ?
ಹದಿನೈದು ಆಗಸ್ಟ್ ಅವನ ಜನ್ಮ ಆಯ್ತು.
ಹುಟ್ಟಿ ಬಂದ.
ಈ ಶಿವಸೇನೆ ಏನಾರು ಇಲ್ಲಿ ಬಾಜುಕ ಆವತ್ತು ಭಾರತ ದೇಶ ಜೆಂಡ ಹಾರ್ತದ.
ಹಾ, ಇರ್ಲಿ. ಹಾರ್ತದ.
ಮುಂದೆ ಜಾನ್ವರಿ ಇಪ್ಪತ್ತಾರಕ್ಕೆ ಗಲ್ಲು ಕೇಸೂರು.
ಆವತ್ತು ಭಾರತ ದೇಶದ ಜೆಂಡ ಹಾರ್ತದ.
ಇಸ್ವಿಸನ ಏನಾರು ಇರ್ಲಿ, ಹುಟ್ಟಿದ ತಾರೀಕು ದಿವಸ ಭಾರತ ದೇಶ ಜೆಂಡ ಹಾರ್ತದ.
ಎಲ್ಲಿ ಹಾರ್ತದ?
ಮುಂದೆ ಗಲ್ಲು ಕೇರ್ಸೋ ತಾರೀಕು ದಿವಸ
ಭಾರತ ದೇಶದ ಜೆಂಡ ಹಾರ್ತದ.
ಹಂಗ ಧೈರ್ಯದಿಂದ ಗಲ್ಲು ಕೇರ್ಸು ಮುಂದೆ ಹಂಗ ಧೈರ್ಯದಿಂದ ಮಾತು ಏನಂತೇಳಿ ಹುಟ್ಟಿದ ತಾರೀಕು ದಿವಸ ಭಾರತ ದೇಶ ಜೆಂಡ ಅಂತ ಗಲ್ಲು ಕೇರ್ಸೋ ದಿವಸ
ಭಾರತ ದೇಶದ ಜೆಂಡ ಹಾರ್ತದ್ರಿಪ್ಪ.
ನಿಮ್ಮ ಮಾವು ನಿನ ಕಾರ್ಯನಂದ್ರೆ ನಿಂದು ಆ ಜೆಂಡ ಹಾರ್ತು.
ಏ ನಮ್ಮ ಬ್ಯಾರೆ ಜೆಂಡ ಹಾರ್ತವ್ರಿಪ್ಪ, ನಮ್ಮ ಸೀರೆ ಜೆಂಡ ಹಾರ್ತಾವ ಸೀರೆವು.
ಎಂತವಪ್ಪ
ಏನ್ ಕೇಳ್ತಿ,
ಎಷ್ಟು ತಂತ್ರಾಚಾರ ಅದಕ್ಕ ಅದಕ್ಕ
ಬಾಳ ಅಂತರಾಚಾರ್ಯಪ್ಪ.
ಹಂಗ ದುಡ್ದೇನೆ ಕಲಿಯುಗದಾಗ ಹೆಸರುವಾಸಿ ಅದು ಹೆಸರುವಾಸಿ.
ಹಾ, ಕೀರ್ತಿ ಉಳಿದವ್ರಿಪ್ಪ.
ಕೀರ್ತಿ ಉಳಿಬೇಕಾದ್ರೆ ಅಂತದ ಕೆಲಸ ಮಾಡ್ಬೇಕಾಗ್ತದ.
ಅದು ಕಾಲ್ ಕೀರ್ತಿ ಮಾಡ್ಬೇಕಾಗ್ತದ್ರಿಪ್ಪ.
ಯಾಕಂದ್ರೆ ಹಾ ಹಲೋ
ಲೈಟ್ ಬಂದ ನೋಡ್ರಿ.
ಹಲೋ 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 ಯಾವಾಗ ಬಿಡಪ್ಪ ಹಲೋ. ಯಾಕಂದ್ರೆ ನಮ್ಮ ಬಹಳಷ್ಟು ನಮ್ಮ ಸಾಹೇಬ್ರದೊಂದು ಅಪೇಕ್ಷೆ ಇದೆ.
ಯಾಕ ಏನ್ ಅಪೇಕ್ಷೆ ಅದ್ರಿಪ್ಪ?
ಆ ಅಪೇಕ್ಷೆ ನಾನು ಹೋಗ್ಬೇಕೈತೆ, ನನಗೂ ಬಹಳಷ್ಟು ಅಭಿಪ್ರಾಯ ಇರ್ತದೆ.
ಹಾ,
ಯಾಕಂದ್ರೆ ಹೆಂಗಿರ್ತದ ಹಂಗ ಹಿರಿಯರು ಹೇಳಾರಲ್ಲ, ರಂಗ ನೋಡಿ ರಾಗ ಮಾಡ್ರಿ ಮಕ್ಕಳು ಹಿರಿಯರು ಹಿರಿಯರು.
ಏನ ಹೌದಾ? ಗಾಳಿ ಬಿಟ್ಟಕ್ರೆ ತೋರ್ಕೊಳ್ಳೋದ್ರಿಪ್ಪ.
ಯಾಕಂದ್ರೆ ಅದು ಹೆಂಗಿರ್ತದ ಹಂಗ ಸಾಹೇಬ್ರು ಹೋಗ್ಬೇಕಾಗಿರ್ತದ. ನಿಮ್ದು ಏನ್ ತಪ್ಪಿಲ್ಲ, ಅಗದಿ ಕರೆಕ್ಟ್ ಆಗ್ಯದ.
ಹಾ
ಅಗದಿ ದೇವರ ಗುರು ಅಂತ ವಿಷಯ ಇಟ್ಟಾರ, ಪ್ರಶ್ನೆ ಉತ್ತರ ಕರೆಕ್ಟ್ ಅದ ಕರೆ, ಅದು ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾ ಸಾಹೇಬ್ರ. ನೀವು ತಪ್ಪು ತಿಳ್ಕೊಬೇಡ್ರಿ.
ಹಾ
ಯಾಕಂದ್ರೆ ಈ ಮಂದಿಗೆ ಸಮಾಧಾನ ನಿಮ್ಗೆ ಸಮಾಧಾನ ಅನ್ನೋದು ನನಗೆ ಗೊತ್ತದ. ಅದು ಹೇಳ್ಬೇಕನ್ನೋಂತ ನಿಮ್ದು ವಿಚಾರ ಕರೆ ದೈವಂಗಿಲ್ಲ ಇದ್ದಂಗ ಹೋಗಿಬಿಡ್ರಿ ಸಾಹೇಬ್ರ. ರಂಗ ಬಂದಾಗ ರಾಗ ಮಾಡಿ ಕಡೆಕದು ನಮಗೆ ನಿಮ್ಗೆ ಬೇಕಾದ್ರೆ ಮತ್ತೆ ಕಡೆಕ್ ಹೋಗಿ ಚರ್ಚೆ ಮಾಡುತ್ತೆ. ಅದನ್ನ
ಅಡೇ ಹೌದು ಹೌದಾ?
ಹೊಂಡ ಬಿಟ್ಟಿರ ಚೆಂಡ ಕಡದು ಮುರುದಾನ ಎಡಿಯ, ಹತ್ತಕ್ಕಾಗಿ ತಿನ್ನುವಂಗ ಮಾಡುವ ಎಡಿಯ. ಬಂಡ ಬಿಡಿಸಿರ ಚೆಂಡ ಕಡದು ಮುರುದಾನ ಎಡಿಯ, ಹತ್ತಕ್ಕಾಗಿ ತಿನ್ನುವಂಗ ಮಾಡುವ ಎಡಿಯ. ಒಂದೇ ಎಟ್ಟಿಗೆ ಕೊಂದ ಬಿಡ್ತಿದ ಹಾಕಿ ಹಾಕಿ ತಿಳಿಯ, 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 ಹಾಕಿ ಹಾಕಿ ತಿಳಿಯ ಮುತ್ತು ಮುಟ್ಟಲಿಲ್ಲ ಧಡಿಯ, ಹಾಕಿ ಹಾಕಿ ತಿಳಿಯ ಮುತ್ತು ಮುಟ್ಟಲಿಲ್ಲ ಧಡಿಯ. ಚಂಡ ಬಿಟ್ಟಿದ್ರೆ ಚಂಡ ಕಡದು ಮುರುದಾನ ಎಡಿಯ, ಹತ್ತಕ್ಕಾಗಿ ತಿನ್ನುವಂಗ ಮಾಡಿ ಹೋಗದ ಎಡಿಯ. ಒಂದ ಎಟ್ಟಿಗೆ ಕೊಂದ ಬಿಡ್ತಿದ ಹಾಕಿ ಹಾಕಿ ತಿಳಿಯ, ಒಂದ ಎಟ್ಟಿಗೆ ಕೊಂದ ಬಿಡ್ತಿದ ಹಾಕಿ ಹಾಕಿ ತಿಳಿಯ, ಒಂದೇ ಎಟ್ಟಿಗೆ ಕೊಂದ ಬಿಡ್ತಿದ ಹಾಕಿ ಹಾಕಿ ತಿಳಿಯ, ಒಂದ ಎಟ್ಟಿಗೆ ಕೊಂದ ಬಿಡ್ತಿದ ಹಾಕಿ ಹಾಕಿ ತಿಳಿಯ, ಹಾಕಿ ಹಾಕಿ ತಿಳಿಯ ಮುತ್ತು ಮುಟ್ಟಲಿಲ್ಲ ದಡಿಯ, ಹಾಕಿ ಹಾಕಿ ತಿಳಿಯ ಮುತ್ತು ಮುಟ್ಟಲಿಲ್ಲ ದಡಿಯ.
ಸಂಗೊಳ್ಳಿ ಕುರುಬರ ಕುಡಿಯ, ಕುರುಬರ ಕೊಡೆಯ ಬಿರುಕರಿಗೆ ಬೆಂಕಿಯ ಕಿಡಿಯ, ಕುರುಬರ ಕೊಡೆಯ ಅವರಿಗೆ ಬೆಂಕಿಯ ಕಿಡಿಯ. ಹುಟ್ಟಿ ಗುರಿಗೆ ಚಂದ ಕಟ್ಸರ ಗುರುವಿನ ಗುಡಿ, ನನ್ನಪ್ಪ ಹೊಂಟಾಗ ಭಕ್ತರ ಹಿಡಿತಾರ ಮುತ್ತಿನ ಕೊಡಿಯ. ಹುಟ್ಟಿ ಗುರಿಗೆ ಚಂದ ಕಟ್ಸರ ಗುರುವಿನ, ನನ್ನಪ್ಪ ಹೊಂಟಾಗ ಭಕ್ತರ ಹಿಡಿತಾರ ಮುತ್ತಿನ.
ಗುಡಿಯ ಪಡಿಯ.
ಅರಟಾಳ ಕಲ್ಮಶ ಕವಿ ಹೊಸ ಹೊಸ ನುಡಿಯ, ಅರಟಾಳ ಕಲ್ಮಶ ಕವಿ ಹೊಸ ಹೊಸ ನುಡಿಯ, ಕಲಮೇಶ ಮಸ್ತರ ಕವಿ ಹೊಸ ಹೊಸ ನುಡಿಯ, ಕಲಮೇಶ ಮಸ್ತರ ಕವಿ ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ ಹಳಿ ಜಗದಾಗ ಬೆಳೆಯ, ಹೊಸ ಹೊಸ ನುಡಿಯ ಹಳಿ ಜಗದಾಗ ಮೆರಿಯ. ಸಂಗೊಳ್ಳಿ ಕುರುಬರ ಕುಡಿಯ, ಸಂಗೊಳ್ಳಿ ಕುರುಬರ ಕುಡಿಯ, ಕುರುಬರ ಕುಡಿಯ ಬಿರುಕರಿಗೆ ಬೆಂಕಿಯ ಕಿಡಿಯ, ಕುರುಬರ ಕುಡಿಯ ಅವರಿಗೆ ಬೆಂಕಿಯ ಕಿಡಿಯ. ಊರಿಗೆ ಚಂದ ಕಳ್ಸರ ಮಾಳಪ್ಪನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರ ಹಿಡಿತಾರ ಮುತ್ತಿನ ಕೊಡಿಯ.
ಬಾಣೂರಿಗೆ
ಕೊಣರು ಊರಿಗೆ ಚಂದ ಕಳ್ಸರ ಮುತ್ತಿನ ಗುಡಿಯ, ನನ್ನಪ್ಪ ಹೊಂಟಾಗ ಭಕ್ತರ ಹಿಡಿತಾರ ಮುತ್ತಿನ.
ಪಡಿಯ.
ಅರಟಾಳ ಕಲ್ಮಶ ಕವಿ ಹೊಸ ಹೊಸ ನುಡಿಯ, ಅರಟಾಳ ಕಲ್ಮಶ ಕವಿ ಹೊಸ ಹೊಸ ನುಡಿಯ, ಕಲ್ಮೇಶ ಮೊಸರು ಕವಿ ಹೊಸ ಹೊಸ ನುಡಿಯ, ಕಲ್ಮೇಶ ಮೊಸರು ಕವಿ ಹೊಸ ಹೊಸ ನುಡಿಯ, ಹೊಸ ಹೊಸ ನುಡಿಯ ಹಳಿ ಜಗದಾಗ ಬೆಳೆಯ, ಹೊಸ ಹೊಸ ನುಡಿಯ ಹಳಿ ಜಗದಾಗ ಬೆಳೆಯ. ಸಂಗೊಳ್ಳಿ ಕುರುಬರ ಕುಡಿಯ, ಸಂಗೊಳ್ಳಿ ಕುರುಬರ ಕುಡಿಯ, ಕುರುಬರ ಕೊಡೆಯ ಬಿರುಕರಿಗೆ ಬೆಂಕಿಯ ಕಿಡಿಯ, ಕುರುಬರ ಕೊಡೆಯ ಅವರಿಗೆ ಬೆಂಕಿಯ ಕಿಡಿಯ. ನಮ್ಮೂರಾಗ ಆ
ನಮ್ಮೂರಾಗ
ಅಲ್ಲ ಮಗನ, ಇದಕ್ಕೆ ಚಂದ ಆಡ್ತೇವ.
ಯಾಕ?
ಯಾಕ ಸಂಗೊಳ್ಳಿ ರಾಯಣ್ಣ ಹಾಡಾಕ ನನ್ನ ಬಾಯಾಗ ಮುಳು ಮುಡ್ತದ ನನ್ನ ಮಗನ.
ಅಲ್ಲ, आमचा इकडं साईड बिझनेस आहे तुमचा, तुम्ही बघा.
ಸಂಗೊಳ್ಳಿ ರಾಯಣ್ಣ ಯಾಕಂದ್ರೆ ಈಗೆಲ್ಲ ಜನಪದ ಕಾಲ ಅದ, ನಾವು ನೀವು ಏನ್ ಮಾಡೋದು ಅದ?
ಮಾಡ್ತಕ್ಕದಲ್ರಿಪ್ಪ.
ಇವು ಕಾಲೇಜ್ ಹುಡುಗಿ ಕಾಲಾಗ ಒಂದು ದಾರ ಕಟ್ಟಾರ ಅಂದ್ರೆ ಭಾರಿ ಹೊಡಿತೀರಿ ನೀವು.
ಎಂತದಾರ ಕರಿದಾರ.
ಕರಿ.
ಬಿರಿದಾರ ಕಟ್ಟ್ಯಾರ.
ಆದ್ರೂ ಕೂಡ ಇದು ಸಿದ್ಧರ ಶಿವಸ್ಥಾನ. ಆದ್ರೂ ಸಂಕ್ಷಿಪ್ತದಾಗ ಬಾಳ ಬಳಕೆ ಮಾಡಬಾರ್ದಂತ ಅದನ್ನ ಹಿಂಗ ಹೇಳ್ದೊಂದು ಲೆಕ್ಕದ.
ಹಾ.
ಇದು ಹನ್ನೊಂದು ಊರು ಪಲ್ಲಕ್ಕಿಯನ್ನು ಕೂಡ್ಸಿರಿ ಇಲ್ಲಿ.
ಏ ಕೊಡ್ಸ್ಯಾರಲ್ರಿಪ್ಪ.
ಇವೆಲ್ಲ ಬೆಂಕಿ ಅಂತ ದೇವ್ರ ಮತ್ತ.
ಹಾ.
ಯಾಕಂದ್ರೆ ನೀವು ದೇವ್ರ ಮರಮ ತಿಳ್ಕೊಂಡವ್ರಿಗೆ ತಿಳ್ಕೊಂಡಿರ್ತಾರ, ಎಲ್ಲಾರಿಗೂ ತಿಳಿದಿಲ್ಲದು.
ಯಾಕ? ಹೌದು. ಬೀರಪ್ಪ ಅಂದ್ರೆ ಎಂತ ದೇವ್ರಿಪ್ಪ?
ಬೀರ ದೇವರಂದ್ರೆ ಎಂತವ?
ಎಂತವ?
ಬೀರ ದೇವರಂದ್ರೆ ಸಾದಾ ದೇವರಲ್ಲದು.
ಎಂತ ದೇವ್ರ?
ಅಲ್ಲದ ದೇವರು, ಸಾಮಘಾತಕ ದೇವರು, ವಿತ್ತಿ ಕೋರ್ ದೇವರು, ಬುತ್ತಿ ಕೋರ್ ದೇವರು, ಹರು ಹಾವಿನ ಗಡ ಉರಿ ಕಿಚ್ಚನ ಸೂರಾಮದೇವಿ ಸುತ್ತ ಬ್ರಹ್ಮದೇವರ ಕಂದ ಲಿಂಗ.
ಹಾಗ ಮತ್ತೆ ಮಾತು ಹೇಳಿದ್ರೆ ಕುತ್ತವ್ರು ಕೂದಲು ಇರ್ಬೇಕು, ತಲೆಯನ್ನು ಕೂದಲ.
ತಿಳಿಯನ್ ಕೂದಲಿರ್ಲಿಕ್ರ.
ಆ ಕೂದಲು ಇರ್ಲಿಲ್ಲ ಅಂದ್ರೆ ಕುಕ್ಕುರು ಹೊಡಿತದಲ್ಲ ಹಿಂಗ.
ಯಾಕಂದ್ರೆ ಕಾಲೆಲ್ಲ ಹಂಗಾಗಿ ಹೋಗ್ಯದ.
ಯಾಕ? ಕಾಲ ಏನ್ ಹಂಗಾಗದಪ್ಪ? ಸೂರ್ಯ ಮ್ಯಾಲ ಕೊಂಡ್ಲತ್ತದೇನು?
ಹಂಗಲ್ಲ, ನಿಮ್ ಕಾಲು ಬದಲಾವಣೆ ತಪ್ಪು ತಿಳ್ಕೊಂಡು ನಿಮ್ಗೆ ಒಂದು ಮಾತು ಬರ್ತಾ.
ಹಾ. ಏನ?
ಯಾಕಂದ್ರೆ ಬೇಜಾರು ಮಾಡ್ಕೋತ ಅನ್ನೋದೊಂದು ಗೊತ್ತದ. ಆದ್ರೂ ಕೂಡ ಸಂಕ್ಷಿಪ್ತಾಗ ಸಂಕ್ಷಿಪ್ತ ಧಮ್ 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 ಧಮ್.
ಹಾ. ಹಾ, ನಮ್ದ ಹೇಳ್ಬೇಕಾಗದನ್ರಿಪ್ಪ.
ಬೆಳ್ಯಾಗ ಹುಲ್ಲಿತ್ತಂದ್ರೆ ಧಮ್ ಧಮ್ ಯಾರು ಕಿತ್ತು ಕೆಡಕ್ ಆಗೋದು
ಹಾ, ಗಿಡಗ ಸಟ್ಟ ಕಿತ್ತು ಬೆಳೆ ಕಿತ್ತು ಹೋಗಿದ್ರಿ ಮತ್ತೆ.
ಇರ್ಲಿ. ಯಾಕಂದ್ರೆ ಬಹಳ ಅಚ್ಚುಕಟ್ಟುವಾಗೆಲ್ಲ ಹಿರಿಯರು ಕೂಡಿರಿ.
ಯಾಕ? ಅದ.
ಈ ಪರಮಾತ್ಮ ಅಂದಾಗ ಹೆಂಗ ನಮಗೆ ಸರದಾ ಒಂದು ಭಂಡಾರ ಮ್ಯಾಲ ಒಂದು ಆ ಪೊಲೀಸ್ ಸಾಹೇಬ್ರು ಇದ್ರು ಕೂಡ ಅಂತ ಡ್ಯೂಟಿಯನ್ನು ಬಿಟ್ಟು ಈ ಭಂಡಾರ ಮ್ಯಾಲ ಅವ್ರಿಗೆ ಯಾಕೆ ನಮಗೆ ಏನೋ ಇದೇ ಭಂಡಾರದಿಂದ ನನಗೆ ಸುಖ ಆಗ್ಯದ ಅನ್ನೋದು ತಿಳ್ಕೊಂಡಾರ ಅವರಷ್ಟೇ.
ನಮಗೆ. ಹೌದಾ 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 ಹೌದಾ.
ಯಾಕಂದ್ರ ಸುಖ ಆದ ಕೂಡಲೇ ಬಹಳ ಮಂದಿ ಮರೆಯವ್ರು ಬಹಳ ಮಂದಿ ಅವ್ರಿ ಸರ್, ನಿಜವಾಗಿ ಹೇಳ್ಬೇಕಂದ್ರ.
ಹೌದು, ಸುಖ ಆಗ್ಯದ ಅಂತ ಹೇಳಿ ಮುಂದೊಮ್ಮೆ ದುಃಖ ಬರ್ತದ ಅನ್ನೋ ತಿಳ್ಕೋದಕ್ಕೆ.
ಯಾಕಂದ್ರೆ ನಿಮಗೊಂದು ಮಾತ,
ಮುಂದೆ ದುಃಖ ಬಂದ ಅಂತ ಹೇಳಿ ತಿಳ್ಕೊಂಡ್ರ ಮುಂದೊಮ್ಮೆ ಸುಖ ಬರ್ತದೆ.
ಯಾಕಂದ್ರೆ ಮನುಷ್ಯ ಹುಟ್ಟತಾನೆ ಯಾಕ, ಸಾಯ್ತಾನೆ ಯಾಕ, ಹುಟ್ಟತಾನೆ ಯಾಕ,
ಯಾಕ? ಸಾಯ್ಲಾಕ, ಹುಟ್ಲಾಕ, ಸಾಯ್ಲಾಕ,
ಸೂರ್ಯ ಹೊಂಡ್ತಾನೆ ಯಾಕ, ಮುಳುಗ್ತಾನೆ ಯಾಕ?
ಮುಳುಗ್ಲಾಕ, ಹಾಡ್ಲಾಕ.
ಹೌದಲ್ಲ? ಹಿಂಗ ಹಿಂಗ ಕಾಲ ಚಕ್ರ ಅದ.
ಹಾ, ತಿರುಗ್ಬೇಕಯ್ಯ.
ಮನುಷ್ಯರಿಗೆ ಬರ್ತಾನೆ ಯಾಕೆ ಬರ್ತದ?
ಶ್ರೀಮಂತಿಗೆ ಬರ್ಲಾಕ,
ಶ್ರೀಮಂತಿಗೆ ಬರ್ಲಾಕ. ಸಿಗ್ತಾನೆ ಯಾಕೆ ಬರ್ತದ?
ಬರ್ತಾನ ಬರ್ಲಾಕ ಮುಂದ.
ಇದು ಕಾಲಚಕ್ರ ಯಾರು ತಿಳ್ಕೊಂಡಿರ್ತಾರ ಅವ್ರು ಕರೆಕ್ಟ್ ಆಗಿ ಭಂಡಾರದಾಗ ನೀಡ್ತಾರೆ.
ಹೌದು.
ಸರ ನಿಮ್ದು ಬಹಳ ಅಪೇಕ್ಷೆ ಕರೆ ಅಪೇಕ್ಷೆ ಪ್ರಕಾರ ಕೆಲಸ ಇಲ್ಲ, ಇದ್ದಂಗ ಕಡಕ್ ಆತೀವಿ.
ಹಾ.
ನಮ್ಮೋಣಗ ನಿಮ್ಮಷ್ಟು ಚಂದಾರಿಲ್ಲ, ನಮ್ಮೋಣಗ ನಿನ್ನಷ್ಟು ಚಂದಾರಿಲ್ಲ, ನಮ್ಮೋಣಗ ನಿಮ್ಮಷ್ಟು ಚಂದಾರಿಲ್ಲ, ನಮ್ಮೋಣಗ ನಿನ್ನಷ್ಟು ಚಂದಾರಿಲ್ಲ. ಗೆಳತನ ನಾ ಸೆಟ್ಟ ಮುಗಿರು ತುಳಿಯ ಮ್ಯಾಗ, ಗೆಳತನ ನಾ ಸೆಟ್ಟ ಮುಗಿರು ತುಳಿಯ ಮ್ಯಾಗ.